ನಗರ ಪಾಲಿಕೆಯ ವತಿಯಿಂದ ಇಮಾಂಬಾಡ, ಕುಂಬಾರ್ಗುಂಡಿ ಹಾಗೂ ಸೀಗೆಹಟ್ಟಿಯಲ್ಲಿ ನದಿಗಳಲ್ಲಿ ಹೆಚ್ಚು ನೀರು ಹರಿಸುವ ಮುನ್ನೆಚ್ಚರಿಕೆ ನೀಡಲಾಗಿದೆ. ಬಿಬಿ ಸ್ಟ್ರೀಟ್, ಇಮಾಂಬಾಡ, ಸೀಗೆಹಟ್ಟಿ, ಕುಂಬಾರ್ಗುಂಡಿಯಲ್ಲಿ Tunga ನದಿಗೆ ಇಳಿಯದಂತೆ, ಹತ್ತಿರ ಹೋಗದಂತೆ ಪಾಲಿಕೆ ಎಚ್ಚರಿಸಿದೆ. ಈ ಕುರಿತು ಪಾಲಿಕೆ ವಾಹನದಲ್ಲಿ ಅಲರ್ಟ್ ಮಾಡಲಾಗ್ತಾ ಇದೆ. ನದಿಗೆ ಗಾಜನೂರು ಜಲಾಶಯದಿಂದ ನಲವತ್ತೆರಡು ಸಾವಿರ ಕ್ಯೂಸೆಕ್ ನೀರನ್ನ ಹರಿಸಲಾಗ್ತಾ ಇದೆ. ನಂತರ ಈ ನೀರಿನ ಮಟ್ಟ ಅರವತ್ತು ಸಾವಿರ ಕ್ಯೂಸೆಕ್ಗೆ ಏರಿಕೆಯಾಗಿದೆ. ಯಾವುದೇ ವೇಳೆಯಲ್ಲಿ ಎಪ್ಪತ್ತು ಸಾವಿರ ಕ್ಯೂಸೆಕ್ ನೀರು ಹರಿದು ಬರುವ ಸಾಧ್ಯತೆ ಇರೋದ್ರಿಂದ ಅಲರ್ಟ್ ಅನ್ನು ಘೋಷಿಸಲಾಗಿದೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಒಂದು ಲಕ್ಷದ ಹದಿನೈದು ಸಾವಿರ ಕ್ಯೂಸೆಕ್ ಹೊರಬಿಟ್ಟಿದ್ರಿಂದ ಹತ್ತಕ್ಕೂ ಹೆಚ್ಚು ವಾರ್ಡ್ಗಳಲ್ಲಿ ಪ್ರವಾಹ ಪರಿಸ್ಥಿತಿ ಉಂಟಾಗಿತ್ತು. ಸದ್ಯ ಗಾಜನೂರು ಜಲಾಶಯದ ಇಪ್ಪತ್ತೆರಡು ಗೇಟ್ಗಳನ್ನು ತೆರೆದು ನೀರು ಹರಿಸಲಾಗ್ತಿದೆ. Tunga ಜಲಾಶಯದಲ್ಲಿ ನೀರಿನ ಮಟ್ಟ ಹೆಚ್ಚಾಗ್ತಾ ಇದ್ದು, ಈಗಾಗಲೇ ಭರ್ತಿಯಾಗಿದ್ದು ಇಪ್ಪತ್ತೆರಡು ಕ್ರಸ್ಟ್ ಗೇಟ್ಗಳ ಮೂಲಕ ನದಿಯಿಂದ ನದಿಗೆ ನೀರನ್ನ ಹರಿಸಲಾಗ್ತಾ ಇದೆ. ಜಲಾಶಯದಿಂದ ಬರೋಬ್ಬರಿ ನಲವತ್ತೆರಡು ಸಾವಿರ ಕ್ಯೂಸೆಕ್ನಷ್ಟು ನೀರನ್ನ ಜಲಾಶಯದಿಂದ ಹೊರಬಿಡಲಾಗ್ತಾ ಇದ್ದು, ಇದೀಗ shivamogga ನಗರದಲ್ಲಿರುವಂತಹ ಕೆಲವೊಂದು ವಾರ್ಡ್ಗಳಿಗೆ ಎಚ್ಚರಿಕೆಯನ್ನ ನೀಡಲಾಗಿದೆ. ನದಿಯ ಹತ್ತಿರ ಹೋಗಬಾರ್ದು, ನದಿಗೆ ಇಳಿಬಾರ್ದು ಅನ್ನುವಂಥ ಎಚ್ಚರಿಕೆಯನ್ನ ಮಹಾನಗರ ಪಾಲಿಕೆಯವರು ನೀಡ್ತಾ ಇದ್ದಾರೆ. ಈಗಾಗಲೇ ನಲವತ್ತೆರಡು ಸಾವಿರ ಕ್ಯೂಸೆಕ್ನಷ್ಟು ನೀರನ್ನ ಹರಿಸಲಾಗ್ತಾ ಇತ್ತು. ಆ ನೀರಿನ ಮಟ್ಟ ಇದೀಗ ಅರವತ್ತೆರಡು ಸಾವಿರ ಕ್ಯೂಸೆಕ್ಗೆ ಏರಿಕೆಯಾಗಿದೆ. ಯಾವುದೇ ಸಂದರ್ಭದಲ್ಲಿ ಎಪ್ಪತ್ತು ಸಾವಿರ ಕ್ಯೂಸೆಕ್ ನೀರು ಹರಿದು ಬರುವ ಸಾಧ್ಯತೆ ಇದೆ. ಹಾಗಾಗಿ ಸೀಗೆಹಟ್ಟಿ, ಕುಂಬಾರ್ಗುಂಡಿ ಸೇರಿದಂತೆ ಹಲವಾರು ನಗರದಲ್ಲಿರುವಂತಹ ಹಲವಾರು ವಾರ್ಡ್ಗಳಿಗೆ ಈಗಾಗಲೇ ಎಚ್ಚರಿಕೆಯನ್ನ ನೀಡಲಾಗಿದೆ. ಬಿಬಿ ಸ್ಟ್ರೀಟ್, ಇಮಾಂಬಾಡ, ಸೀಗೆಹಟ್ಟಿ, ಕುಂಬಾರ್ಗುಂಡಿಯಲ್ಲಿ Tunga ನದಿಗೆ ಇಳಿಯದಂತೆ, ಹತ್ತಿರ ಹೋಗದಂತೆ ಪಾಲಿಕೆ ವಾಹನದಲ್ಲಿ ಅಲರ್ಟ್ ಅನ್ನು ಘೋಷಣೆ ಮಾಡಲಾಗ್ತಾ ಇದೆ. ಇನ್ನು shivamogga ನಗರದಲ್ಲಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಹತ್ತಕ್ಕೂ ಹೆಚ್ಚು ವಾರ್ಡ್ಗಳಲ್ಲಿ ಪ್ರವಾಹ ಪರಿಸ್ಥಿತಿ ಉಂಟಾಗಿತ್ತು. ಆಗ ಒಂದು ಲಕ್ಷದ ಹದಿನೈದು ಸಾವಿರ ಕ್ಯೂಸೆಕ್ ನೀರನ್ನ ಜಲಾಶಯದಿಂದ ಹೊರಬಿಡ್ಲಾಗ್ತಾ ಇತ್ತು. ಈಗಲೂ ಕೂಡ ಮಳೆಯ ಪ್ರಮಾಣ ಜಾಸ್ತಿ ಆಗ್ತಾ ಇದೆ. ಎಪ್ಪತ್ತು ಸಾವಿರ ಕ್ಯೂಸೆಕ್ ನೀರನ್ನ ಈಗಾಗಲೇ ಹೊರಬಿಡ್ಲಾಗ್ತಾ ಇದೆ. ನೀರಿನ ಮಟ್ಟ ಮತ್ತಷ್ಟು ಹೆಚ್ಚಾಗುವ ಸಾಧ್ಯತೆ ಇದ್ದು, ಎಲ್ಲರೂ ಎಚ್ಚರಿಕೆಯಿಂದ ಇರಬೇಕು ಅಂತ ಮಹಾನಗರ ಪಾಲಿಕೆಯವರು ಅಲರ್ಟ್ ಪಾಲಿಕೆಯವರು ಅಲರ್ಟ್ ಅನ್ನ ಘೋಷಣೆ ಮಾಡ್ತಾ ಇದ್ದಾರೆ.